Hello, good morning, welcome back to another vlog guys. ಇವತ್ತು ನವೆಂಬರ್, ಸಾರಿ, ಅಂದತ್ತೆ ಐದು ತಾರೀಕತ್ತೆ, ಐದನೇ ತಾರೀಕು ಗೈಸ್, ಮಂಡೇ ಮಂಡೇ ಐದನೇ ತಾರೀಕು. ಸೊ ಟೈಮ್ ಆಗಿದೆ ಹನ್ನೊಂದು ಗಂಟೆ. ಆ್ಯಂಡ್ ನಾವು ಹೊರಟಿರೋದು ಮಂಗಳೂರಲ್ಲಿ ಬಿಜೈ ಹತ್ರ ಒಂದು ಮದುವೆ ಇದೆ. ಆ, ಕೆಳಗಡೆ ಸುಲೋಚನ ಅವರ ಅಕ್ಕ ಇದ್ದಾರಲ್ಲ, ಆ, ಸುಲೋಚನಕ್ಕ, ಅವರಿಗೆ ಫ್ಯಾಮಿಲಿ ಆಗಬೇಕು ಅವರ ಹಸ್ಬೆಂಡಿಗೆ. ಸೊ ಹಾಗಾಗಿ ಇವಾಗ ಹೊರಟಿದ್ದೇವೆ. ಬುಧವಾರನಾ? ಅನಿತಕ್ಕ ಅನಿ- ಅನಿತಕ್ಕ ಬೈತಿದ್ದಾರೆ. ಇವತ್ತು ಬುಧವಾರ ಗೈಸ್. ಆಲ್ರೆಡಿ ಅವನು ಅವನು ಹೊರಡ್ತಿದ್ದಾನೆ. ಇವತ್ತು ಬುಧವಾರ. ಸಾರಿ, ನನ್ನ ಮಂಡೆ, ನನ್ನ ತಲೆಯಲ್ಲಿ ಮಂಡೆ ಮಂಡೆ ಅಂತಲಿರೋದು. ಇವತ್ತು ಐದನೇ ತಾರೀಕು ಬುಧವಾರ ಗೈಸ್, ಸಾರಿ ಆಯ್ತಾ. ಆ್ಯಂಡ್ ಹೊರಟಿರೋದು ಬಿಜೈಯಲ್ಲಿ ಮದುವೆ ಇದೆ. ಸೊ ನಾನು, ವಂಶಿ, ಆಚಿ, ನನ್ನ ಹಸ್ಬೆಂಡ್ ಹೋಗ್ತಿದ್ದೀವಿ. ಅನಿತಕ್ಕ ಬರಲ್ಲ. ಆ, ಬಾಚಿಗೆ ಸ್ವಲ್ಪ ಶೀತ ಗೈಸ್, ಹಾಗಾಗಿ ಇಲ್ಲದಿದ್ರೆ ಅವನನ್ನು ಇಟ್ಕೊಂಡು ಕಿರಿಕಿರಿ ಮಾಡ್ತಾನೆ ಅಂತ ಹೇಳಿ ಅವ್ರು ಬರಲ್ಲ. ಆ್ಯಂಡ್ ನಾವೇ ನಾಲ್ಕು ಜನ ಹೋಗ್ತಾ ಇದ್ದೇವೆ. ಸೊ ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ. ಕರೆಂಟ್ ಇಲ್ಲ ಗೈಸ್, ರಪ್ಪ ರಪ್ಪ ಹೊರಡಿದ್ದು. ಆ್ಯಂಡ್ ಈ ಸಾರಿ ಹಾಕೊಂಡಿದ್ದೆ. ಈ ಸಾರಿ ನಮ್ಮದು ಎಂಗೇಜ್ಮೆಂಟ್ ಸಾರಿ ಗೈಸ್. ಇದೊಂದು ಇದು ಸೇರಿ ತ್ರೀ ಟೈಮ್ಸ್ ವೇರ್ ಮಾಡಿದ್ದೇನೆ ಅಷ್ಟೇ ಈ ಸಾರಿನ. ಆ್ಯಂಡ್ ಸಿಂಗಲ್ ಪ್ಲೀಟ್ ಮಾಡಿದ್ದೇನೆ ಗೈಸ್. ಸಿಂಪಲ್ ಆಗಿ ರೆಡಿ ಆಗಿದ್ದೇನೆ. ಈ ಇಯರಿಂಗ್ಸ್ ಆ್ಯಂಡ್ ಲಾಂಗ್ ಮಾಂಗಲ್ಯ ಚೈನ್ ಅಷ್ಟೇ. ಆ, ಇಲ್ಲಿ ಕರೆಂಟ್ ಇಲ್ಲ, ಸೊ ಹಾಗಾಗಿ ದೊಡ್ಡನವ್ರ ಮನೆಗೆ ಹೋಗ್ತೇನೆ ನಾನು ಇವಾಗ. ಆಗ್ತಿಲ್ಲ ನನಗೆ ಇಲ್ಲಿ ನಿಲ್ಲಿಕ್ಕೆ, ಶೆಕೆ ಶೆಕೆ ಆಗ್ತಿದೆ. ಆ್ಯಂಡ್ ಅವರೆಲ್ಲ ಹೊರಡೆ ಆದ ನಂತರ ನಾನು ತೋರಿಸ್ತೇನೆ ಗೈಸ್. ಓಕೆ, ವಾಚಿಂಗ್. ನೀಚು ಶೀತ ಗೈಸ್ ಅವನಿಗೆ ಪಾಪ. ಒಂದು ಬರ್ಡೇ ಇದೆ ಗೈಸ್ ನಾಡ್ದು. ಅವನೆಲ್ಲ ಶಾಪಿಂಗ್ ಆಗಿದೆ ಅಂಚನ್ ಸಿಲ್ಕಲ್ಲಿ. ಅಲ್ಲೆಲ್ಲ ನನ್ನ ಸಬ್ಸ್ಕ್ರೈಬರ್ ಎಲ್ಲ ಸಿಕ್ಕಿದ್ರು ಗೈಸ್. ಸ್ವಲ್ಪ ಮೂರು ಜನ ಮಾತಾಡಿದ್ರು ಬಂದು. ಆ್ಯಂಡ್ ಕೆಲವರೆಲ್ಲ ನಿನ್ನೆದ್ದು ಪೇಮೆಂಟ್ ವ್ಲಾಗಿಗೆ ಕಮೆಂಟ್ ಹಾಕಿದ್ದೀರಾ, ಅಂಚನಲ್ಲಿ ನೋಡಿದ್ದೇವೆ ಅಂತೇಳಿ. So thank you. And ಬಾಚುದು separate vlog ಬರುತ್ತೆ ಬರ್ಡೇದು. ಯಾವಾಗ ಗೊತ್ತಾ? ಸೆವೆಂಟೀನ್ತೆ ಬರ್ಡೇ, ಹದಿನಾಲ್ಕು, ಹದಿನಾರಿಗೆ, ಹದಿನಾಲ್ಕಕ್ಕೆ ಬರ್ಡೇ ಗೈಸ್. ಹದಿನಾರಕ್ಕೆ ಸೆಲೆಬ್ರೇಟ್ ಮಾಡೋದು, ಸಂಡೇ ಆಗುತ್ತೆ ಅಂತ ಹೇಳಿ. ಸೊ ಅವತ್ತೊಂದು ಗಮ್ಮತ್ತಿದೆ.
ಹೊರಟಾಯಿತು ಗೈಸ್. ಆಟೋ ಕಾಲ್ ಮಾಡಿದ್ವಿ, ಆಟೋನು ಬಂತು. ಕಲ್ಲಡ್ಕವರೆಗೂ ಆಟೋದಲ್ಲಿ ಹೋದ್ವಿ. ನಾನು, ಆಚಿ, ನನ್ನ ಹಸ್ಬೆಂಡ್ ಆ್ಯಂಡ್ ವಂಶಿ. ಹೊರಡಬೇಕಾದ್ರೆ ಕರೆಂಟ್ ಹೋಗಿತ್ತ, ಸೊ ಹಾಗಾಗಿ ನಾನು ದೊಡ್ಡನ ಮನೆ ಮೇಲ್ಗಡೆ ಮನೆಗೆ ಹೋಗಿದ್ದೆ. ಅಲ್ಲಿ ಇನ್ವರ್ಟ್ರ್ ಇದೆ ಅಂತೇಳಿ. ನಮ್ಮ ಮನೆದು ಕೆಟ್ಟೋಗಿದೆ. ಸೊ let's go guys, ಹೋಗೋಣ ಬನ್ನಿ. ಬಸ್ಸಲ್ಲಿ ಸೀಟು ಸಿಕ್ತು. ಫಸ್ಟ್ ಸ್ಟಾರ್ಟಿಂಗ್ ಮೂರು ಜನನು ಬೇರೆ ಬೇರೆ, ನಾಲ್ಕು ಜನನು ಬೇರೆ ಬೇರೆ ಕೂತ್ಕೊಂಡಿದ್ವಿ. ಆನಂತರ ನನ್ನ ಪಕ್ಕ ಒಬ್ರು ಹೆಂಗ್ಸ್ ಎದ್ದು ಎದ್ದೋದ್ರ. ಸೊ ನನ್ನ ಹಸ್ಬೆಂಡ್ ನನ್ನ ಪಕ್ಕ ಬಂದು ಕೂತಿದ್ರ. ಸೊ ಆರಾಮ್ಸೆ ಹೋದ್ವಿ. ಮಾ ಕಲ್ಲಡ್ಕದಿಂದ ಮಂಗಳೂರು ತನಕ ಬಸ್ಸಲ್ಲಿ ಹೋದ್ವಿ ಗೈಸ ನಾವು. ಮತ್ತು ಅಲ್ಲಿಂದ ಆಟೋದಲ್ಲಿ ಹೋದ್ವಿ.
ಹನ್ನೆರಡು ಮುಕ್ಕಾಲು ಇವಾಗ ಬಂದ್ವಿ ವಿಜಯ್ ಚರ್ಚ್ ಹಾಲ್. ಸೊ ಜ್ಯೋತಿವರೆಗೆ ಇದ್ರಲ್ಲಿ ಬಂದ್ವಿ ಗೈಸ್, ಬಸ್ಸಲ್ಲಿ. ಅಲ್ಲಿಂದ ಇಲ್ಲಿಗೆ ಆಟೋದಲ್ಲಿ ಬಂದ್ವಿ. ಸೊ let's go, ಬಿಸಿಲಿದೆ.
ರಚಿಸಲಿಕ್ಕೆ ನಿಮ್ಮೆದುರುಗಡೆ ನಾವಿದ್ದೇವೆ.
ಗೈಸ್, ಹಾಲ್ ಒಳಗಡೆ ಬಂದ್ವಿ.
ಸೊ ಜೋರಾದ ಚಪ್ಪಾಳೆ ಅವರಿಗೆ. ಇವತ್ತಿನ ಒಂದು ಕಾರ್ಯಕ್ರಮ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ. Thank you.
ಸೊ ವಿಘ್ನ ವಿನಾಯಕನನ್ನ ಸ್ತುತಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತೇವೆ. ಸೊ
ಹನ್ನೆರಡು ಮುಕ್ಕಾಲಷ್ಟೊತ್ತಿಗೆಲ್ಲ ನಾವು ಹಾಲಲ್ಲಿ ರೀಚ್ ಆಗಿದ್ವಿ ಗೈಸ್. ಪ್ರೊಸೀಜರ್ ಆಗ್ತಿತ್ತು ಅವ್ರದ್ದು, because ದಾರಿ ಇದ್ದಿದ್ದೇ ಸ್ವಲ್ಪ ಲೇಟು, ಒಂದು ಹನ್ನೆರಡುವರೆಗೆ ಅನಿಸುತ್ತೆ, ಕರೆಕ್ಟ್ ಗೊತ್ತಿಲ್ಲ ನನಗೆ. ಆ ಗ್ಯಾಪಲ್ಲಿ ತುಂಬ ಜನ ಅಂದರೆ ತುಂಬ ಜನ ಬಂದು ಮಾತಾಡಿಸಿದ್ರು, ಸೆಲ್ಫಿ ತೊಗೊಂಡು ಹೋದರು. ಆ್ಯಂಡ್ ಕೆಲವರು ದೂರದಲ್ಲೇ ನಿಂತ್ಕೊಂಡು ಸ್ಮೈಲ್ ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅದ ನಂತರ ನಾವು ವಿಶ್ ಮಾಡೋಕೆ ಹೋಗೋಣ ಅಂತೇಳಿ ಲೈನಲ್ಲಿ ನಿಂತಿದ್ವಿ. ಅಲ್ಲಿ ಕೂಡ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡಿಸಿದ್ರು. ಕೆಲವ್ರದ್ದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು, ಇದರಲ್ಲಿ ಆ್ಯಡ್ ಮಾಡ್ತೀನಿ ಗೈಸ್, ನೋಡಿ. ಖುಷಿ ಆಗುತ್ತೆ ಆ ಥರ ಬಂದು ಮಾತಾಡಿಸಿದಾಗ, ಪ್ರೀತಿ ತೋರಿಸಿದಾಗ.
ಹಾಯ್, ಯಾನ್ ನೀನು ಮಾತ್ರ ವಿಡಿಯೋ ಯೂಟ್ಯೂಬ್ ವಿಡಿಯೋಸ್ ಪೂರ ತೂಪೆ. I am big fan fan of yours and subscriber also.
ಅಂದೆ. ಹಾ, thank you. ಈ ಜನ ಬ್ಯಾಗ್ ಬಾಡೋಣ ತುಲಗೆನ್ನ.
ಎಡ್ಡೆಂಡು
ಗೈಸ್, ಊಟ ಎಲ್ಲ ಆಯ್ತು ಗೈಸ್ ನಮ್ದು. ಎಲ್ಲ ನೋಡಿ, ನನ್ನ ಗಂಡ ನನಗೊಂದು ತಂದಿದ್ದಾರೆ, ಒಂದವರಿಗೆ ಸ್ಪೂನ್.
ಎಲ್ಲ ಐಡಲ್.
ಒಂದಾಯ್ತು ಆಲ್ರೆಡಿ, ಎರಡು ತಿಂದ ಗೈಸ್ ಇವನು. ಹ್ಮ್
ಮಹೇಂದ್ರಣ್ಣ ನೇತ್ನೆ ಐದನೇದ.
ಇದು ಮೂರನೇ ಸಾರಿ ಗೈಸ್ ಇವರು ನೋಡಿ.
ಐದನೇ.
ಆಲ್ಮೋಸ್ಟ್ ಎಲ್ರದ್ದಾಯ್ತು ಊಟ ಎಲ್ಲ. ಮೂರು ಕಾಲು ಊಟ ಎಲ್ಲ ಆಯ್ತು, ಹೊರಟ್ವಿ. ಆ್ಯಂಡ್ ಸಖತ್ತಾಗಿತ್ತು ಊಟ ಎಲ್ಲ. ಗೈಸ್, ಊಟ ಆಗಿ ಹೊರಟ್ವಿ ನಾವು.
ಸ್ಟೇಟ್ ಬ್ಯಾಂಕ್.
ಆ್ಯಂಡ್ ನಮ್ಮವರೊಂದು ರಿಕ್ಷಾದಲ್ಲಿ, ಅವರಿಬ್ರು ಇನ್ನೊಂದು ರಿಕ್ಷಾದಲ್ಲಿ ಬರ್ತಾರೆ. ಆ್ಯಂಡ್ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಬಂದು ಮಾತಾಡಿದ್ದೀರಾ, so thank you so much. ಏನು ಇನ್ನು ಎರಡು ಸರಿ ಐಸ್ ಕ್ರೀಮ್ ತಿಂದಿದ್ದೀನಿ ಗೈಸ್,
ಎರಡಲ್ಲ ಮಾರ, ಮೂರು. ಕೆಮ್ಮು.
ನಾನು ಒಂದೇ ಸರಿ. ಆ್ಯಂಡ್ ತುಂಬಾ ಜನ ಮಾತಾಡಿಸಿದ್ರ, so thank you so much guys. ಇನ್ನು ಸೀದಾ ಸ್ಟೇಟ್ ಬ್ಯಾಂಕಾ? ಸ್ಟೇಟ್ ಬ್ಯಾಂಕ್ ಹೋಗುದು ಗೈಸ್, because ಅಲ್ಲಿ ಅಲ್ಲಿ ಆ, ಎಂತ ಸೀಟ್ ಸಿಗುತ್ತೆ, ಸೊ ಅದಕ್ಕೆ ಅಲ್ಲೇ ಹೋಗುದು ಅಂತೇಳಿ.
ಸ್ಟೇಟ್ ಬ್ಯಾಂಕ್ ರದ್ದು ಸೀದಾ ಉಜಿರೆಗೆ.
ಆ್ಯಂಡ್ ಬಸ್ಸಲ್ಲಿ ಸಿಗ್ತೇನೆ ಗೈಸ್. ಓಕೆ, thank you guys. ಬಂದು ಕೂತಿ ಬಸ್ಸಲ್ಲಿ, ಪ್ರೈವೇಟ್ ಬಸ್. ಏನು ನೋಡಿ, ಹ್ಯಾಂಡ್ಸಮ್ಗೆ.
ನೀರು ಕೊಡಿ.
ಹಾಂ, ಹೆಂಗೆ ಹುಡ್ಕೊಳ್ದತ್ತ ಪತ್ತರ ನಿಮಿಷ ಗೈಸ್. ನಾವಿಲ್ಲಿ ಕೂತ್ ಸಾರಿ ನಿಂತ್ಕೊಂಡಿದ್ವಿ ಬಸ್ ಹತ್ರ. ಆ, ಇಬ್ಬರ ಮೂವರು ಮೂರು ಜನ ಇರ್ತಾರ.
ಹಾಂ ಹಾಂ ಇಬ್ರು ಇದ್ರಂತೆ ಗೈಸ್, ಸ್ಟೂಡೆಂಟ್. ಲೈಕ್ ನನ್ನ ನೋಡಿ, ಲೈಕ್ ನೋಡಿದ್ದೇವೆ ನೋಡಿದೆ ಅಂತರ ಏನೋ ಗೊತ್ತಿಲ್ಲ, ಸಬ್ಸ್ಕ್ರೈಬರ್ ಆಗಿರಬೇಕು ಗೊತ್ತಿಲ್ಲ, may be may not be. So ನೋಡ್ಕೊಂಡು ಹೋದ್ರಂತೆ. ನಾನು ಈ ಕಡೆಯಿಂದ ಆಚಿನವ್ರು ಬರ್ತಿದ್ರು, ಅವರು ಆ ದಾರಿ ನೋಡ್ತಾ ಇದ್ದೆ. ಸೊ ಹಾಗಾಗಿ ನೋಡ್ಲಿಕ್ಕೆ ಆಗಲಿಲ್ಲ. ಸೊ ಬಂದ್ವಿ ಗೈಸ್, ಸೀಟ್ ಸಿಕ್ತು ನಮಗೆ. ಇದರಲ್ಲಿ ಗೌರ್ಮೆಂಟಲ್ಲಾದರೆ ಕೆಲವೊಂದ್ಸಲ ಸೀಟ್ ಸಿಗಲ್ಲ, ಸೊ ಹಾಗಾಗಿ ಪ್ರೈವೇಟಲ್ಲಿ ಹೋಗ್ತಾ ಇದ್ದೇವೆ ಗೈಸ್. ಸ್ವೆಟ್ಟಾಗಿ ಮುಖ ಅದು ನೋಡಿ. ನಾನು ಒಮ್ಮೆ ಹೋಗಿ ಮನೆಗೆ ಹೋಗಿ ಸಾರಿ ರಿಮೂವ್ ಮಾಡಲಿಲ್ಲ ಅಂತ ಆಗ್ತದೆ ಗೈಸ್. ನಾನು ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್ ಗೈಸ್. ಮದುವೆಗೆ ಹೋಗಿ ಬಂದ್ವಿ. ಆ್ಯಂಡ್ ಫಸ್ಟ್ ಹೋಗಿ ಡ್ರೆಸ್ ಚೇಂಜ್ ಮಾಡಿದೆ ನಾನು, ಫೇಸ್ ವಾಶ್ ಎಲ್ಲ ಮಾಡಿ ಫೇಸ್ ವಾಶ್ ಎಲ್ಲ ಮಾಡಿ ಇವಾಗ ಚಹಾ ಕುಡಿದು ತಿಂಡಿ ತಿಂದೆಲ್ಲ ಆಯಿತು ಗೈಸ್. ಆ್ಯಂಡ್ ಇದೊಂದು ಸಿಂಪಲ್ ವ್ಲಾಗ್, ಮದುವೆಗೆ ಹೋಗಿ ಬಂದಿರೋದು. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇವೆ. ಉಜಿರೆಗೆ ಹೋಗಬೇಕು because ನೈನಕ್ಕೆ ನಾವು ಬೆಂಗಳೂರಿಗೆ ಹೋಗುವವರು. ನಾಗು ಇದ್ದಾಳಲ್ಲ, ಅವಳ ಮಗಳದು ಏನೋ ಒಂದು ಫಂಕ್ಷನ್ ಇದೆ, ಸೊ ಅಲ್ಲಿಗೆ ಹೋಗುವವರು ನಾವು. ಸೊ ಅದು ಕೂಡ ಸಪ್ರೇಟ್ ವ್ಲಾಗ್ ಬರುತ್ತೆ. ಆ್ಯಂಡ್ ಉಜಿರೆಗೆ ಹೋಗ್ಬೇಕಾದ್ರೆ ವ್ಲಾಗ್ ಮಾಡ್ತೀನಿ ನಾನು. ಯಾರೆಲ್ಲ ಬಂದು ಮಾತಾಡ್ಸಿದ್ರು ಪ್ರೀತಿಯಿಂದ thank you so much. ಇದೇ ರೀತಿ ಪ್ರೀತಿ ತೋರಿಸ್ತಾ ಇರಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. Take care, bye, love, bye.